ಇರ್ಲಿ, ಗಣಪತಿ ಅಲ್ಲಿಂದ ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ಐದು ವೇದವ.
ಹೌದು.
ಒಂದು ವೇದ ಮುಚ್ಚದ.
ಮುಚ್ಚದ.
ನಾಲ್ಕು ವೇದ ಹೊರಗೆ ಬಿದ್ದಾವ.
ಹೌದು.
ಆರು ಶಾಸ್ತ್ರ ಯಾವು, 18 ಪುರಾಣ.
ಪುರಾಣ ಯಾವು?
ಮತ್ತೆ ವ್ಯಾಸ ಋಷಿ ಬರ್ದಲ್ಲಿ ಜಗನ ಸುತ್ತಿ ಸಾರ್ತದ.
ಹೌದೌದು.
ವ್ಯಾಸ ಋಷಿ ಕೈಯಾಕ ಹೋದು. ಇರ್ಲಿ, ಈ ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದ ಯಾವ ಸ್ಥಾನದಾಗವ, ಅವು ಎಲ್ಲಿ ಉಳ್ದವ?
ಎಲ್ಲಿ ಉಳ್ದಾವ?
ನಿನ್ನ ಬಿಟ್ಟ ಮಗನ ಅದು ಮ್ಯಾಗ್ನಾಡಿ ಹೆಂಗಸರು ಮಾಡ್ತಿರ್ಬೇಕು. ನಿನ್ನ ತಲೆ ಕಾಲ್ ಕೊಟ್ಟ ಪಾತಾಳ ಕೇಳಿದಿ.
ಹೌದೌದು.
ಅದು ಮ್ಯಾಗ್ನಾಡಿ ಹೆಂಗಸರು ಮಾಡ್ತವ. ಇದು ಮಂಗಳೂರು ಹುಲಿ ಅದ, ಮಂಗಳೂರದು ದುರ್ಯೋಧನ ತಮ್ಮಿದ್ದ. ಆ ಕಡೆ ಮಾಡ್ತವ, ಈ ಕಡೆ ಮಹಾರಾಷ್ಟ್ರದಲ್ಲಿ ನಡೆಯಲಿಲ್ಲ ಬ್ಯಾಳಿ. ನಿನ್ನ ಕಾಲ್ ಮೇಟ ತುಳ್ಯಾಟ ಹಿಮ್ಮತ್ತದ. ಏನ ಬಿಡಿ, ಆ ಕಡೆ ಯಾರು ಮಾತಾಡ್ತಿದ್ದಿ? ಮುಗ್ನಾಗ ಅಟ್ಟ ಒಂದಿಗೆ ಅರ್ಥ ತಿಳಿಯವ ಮಂದಿ ಕತ್ತಿಯ ಕುಣಿಯದೆ ಮಾಡಕ್ತಿದಿ.
ಏ ಮೂರ ಪದ ಕಲ್ತು ಮಕ್ಕಳ್ಯಾಗ ಜೇಗಿ ಇಲ್ಲ ಮೂಲಿಗೆ ಹಾಗೆ. ಮೊದಲ ನೀ ಯಾವ ಯೋಗದಾಗ ಇದ್ದಿ? ಆ ಕರಕ ಹೇಳು ಹೆಂಗ ಬಂದೆ? ಆ ಕರಕ ಹೇಳು ಹೆಂಗ ಬಂದೆ? ಏ ಎಂಟ ಪಾಲದಾಗ ಒಂಟ ಪಾಲ ನೀ ಹ್ಯಾಂಗ ಹ್ಯಾಂಗಾದಿ? ಏ ಎಂಟ ಪಾಲದಾಗ ಒಂಟ ಪಾಲ ನೀ ಹ್ಯಾಂಗ? ಬಾಳಿಗೆರಿ ಊರಲೈತ್ರಿ ಗರದಿ, ಸಿದ್ದರಾಂಬೈರಿ ನಮಗ ಕೊಟ್ಟ ಬೋಧಿ, ಸಿದ್ದರಾಂಬೈರಿ ನಮಗ ಕೊಟ್ಟ ಬೋಧಿ. ಏ ವಸ್ತಾದಪ್ಪನ ಹಿಂಗ ಹೇಳತನ ನೆಟ್ಟ ಇಳಿ. ಏ ವಸ್ತಾದಪ್ಪನ ಹಿಂಗ ಹೇಳತನ ನೆಟ್ಟ ಇಳಿ ಹಾದಿ. ಅಲ್ರಿ ಮಾಸ್ತರ, ಈ ಕಣದಾಳದವ ಏನೇನೋ ಭಾಳ ಕುಣ್ ಕುಣ್ದು ಹಾಡಿ ಏನೇನೋ ಮಾಡಿ ಹೋಗ್ಬಿಟ್ಟ.
ಹೌದು. ಅದು ಮಂಜ ಆಡ್ಸಲ್ರಿ.
ಹೌದು.
ಆ ನಮ್ಮನೆ ನಡ್ಸ್ಯಾರ ಅವ್ರು.
ನಡ್ಸ್ಯಾರ, ನಡ್ಸ್ಯಾರಲ್ರಿ.
ಹಂಗ್ಯಾಕ್ರಿ ಮಂಜ ಆಡ್ಸಲ್ಲ, ಆ ನಮ್ಮಲ್ಲಿ ಮಾಡ್ತಾರ ದಗದ.
ಹೌದು.
ಜರ ಚಿತ್ತ ನಿತ್ತ ಹಾಡೋದ್ ಕಲ್ರಿ. ಶೌರ್ಯ ಅಂದ್ರೆ ಎದಕ್ಕಂದಾರ?
ಎದಕ್ಕಂದಾರ?
ಏನ್ ಕ್ವಾರಿ ಆಡ್ಸಾರ, ಕುಣಿದಾಡ ಮಾಡಂದಾರ?
ಹೌದು ಹೌದು, ಕುಣಿದಾಡದ ಕೆಲಸ ಅದ್ರಿ ಅವ್ರದ್ದು.
ಜರ ಟೇಜ್ ಯಾವ್ದದ, ಹ್ಯಾಂಗದ ಹ್ಯಾಂಗಿಲ್ಲ, ಸಭಾ ನೋಡ್ರಿ ಹ್ಯಾಂಗ ಮಾಡಂದದ ಅದು.
ಹೌದಲ್ಲ?
ಕತ್ತಿಯಾಗಿ ಕುಣಿದಾಡ ನಡ್ದವ್ರು ಮೂರು.
ಇರ್ಲಿ, ಕುಣಿದಾಡ್ಲಿ ಅವರು.
ಹೌದ್.
ಏನೇನೋ ಭಾಳ ಭಾಳ ಮಾತಾಡೋಣ ಏನೋ ಪಾರ್ವತಿ ಎಷ್ಟ್ ದಿನ ಮೈ ತಕ್ಕೊಂದಿಲ್ಲ?
ಹೌದು. ಹೌದು.
ಹೌದು.
60 ಬೆವರದಿಂದ ಗಣಪತಿ ಹುಟ್ಟನಂತ ನಾ ಹೇಳ್ತ.
ಹೌದು.
ಮಾ ಜೀವಕ ತುಂಬ ನಮ್ಮ ತಾಯಿನೇ ತುಂಬ ಹೇಳ್ತಾವ. ಆಕೆ ತುಂಬ್ತಾನ ಅವ ಪರಮಾತ್ಮ.
ಹೌದಲ್ಲ? ಹೌದು.
ತ್ರಿಲೋಕ ಸಂಚಾರ ಮಾಡತಕ್ಕ ಜೀವಕ ತುಂಬ ಕಿಟ್ಟಳಕಿ.
ಹೌದಲ್ಲ.
ಯಪ್ಪ ಎಲ್ಲ ಜಡ್ಕ ಕುಂಡ್ತಾನ, ನಿಮ್ಮ ಮನೆ ಹೊರಗೆ ಬರ್ಬೇಡ ತಂದಾಳ.
ಹೌದು.
ಆ ಪರಮಾತ್ಮ ಯಾರಿಗೂ ಬರ್ಬೇಡ ಬರ್ಬೇಕು.
ಯಾರಿಗ್ ಬರೋ ಗೊತ್ತಿಲ್ಲ.
ಅದರಿಂದ ಶಂಕರ್ ಶಿರ ಹೊಡೆದ ಅದು ಬಿದ್ದದ. ಅವು ಎಲ್ಲ ಆ ಉತ್ತರ ಹೇಳ್ಯಾನ ಕರೆ.
ಖರೆ ಅದ್ರಿ.
ಸನ್ಮುಖನ ತಾಯಿ ಯಾರಂತ ಕೇಳಿಲ್ಲ.
ಹೌದು.
ಆರು ಮುಖದ ಸನ್ಮುಖನ.
ಹೌದಲ್ಲ.
ಅದು ಅಲ್ಲಿದಲ್ಲಿ ಇಟ್ಟಾನ. ಮತ್ತ ಗಣಪತಿದ ಒಂದು ಹಲ್ಲು ಏನಾಗ್ಯದ, ಅದನ್ನು ಅಲ್ಲಿದಲ್ಲಿ ಮುಚ್ಚಿಟ್ಟಾನ.
ಅಲ್ಲಿದಲ್ಲೇ ಇಟ್ಟು ಮಲ್ಲಿ ಮನಿ ಸಾರ್ಸಾತ್ ಹಂಗಾಗ್ಯದ್ರಿ ಇದು ಲೆಕ್ಕ ಕೆಲಸ.
ಹಾಗೆ ಗೊತ್ತಾಗದ ನೀವು. ಮತ್ತ ಈಗ ಈ ಶಂಕರ ನಂದೇಶ್ವರಿಗೆ ಹಚ್ಚುಡ್ದ.
ಹೌದು.
ಅನೇಕಗಳು ಪ್ರಾಣಿಗಳವ.
ಹೌದಲ್ರಿ.
ಆ ಪ್ರಾಣಿಗಳು ಸಿಗ್ಲಿಲ್ಲ, ಆನಿನ ಸಿಗ್ತೀವ್ರಿ.
ಆನಿನೇ ಸಿಕ್ಕಿತ್ರಿ.
ಆ ಆನಿ ಚಂಡ, ಇವ ಆನಿ ಚಂಡ ನಂದೇಶ್ವರ ಹೊಡೆದ ತಂದ. ಮನ್ಕೊಂಡ ಆನಿ ಹೊಡೆದ ಪಾಪ ಏನ್ ಪುಣ್ಯ?
ಪಾಪಿ ಅಲ್ರಿ ಅದು.
ಎಬ್ಬ ಚೊಡ್ಯದಿತ್ತು.
ಹೌದಲ್ಲ.
ಮನ್ಕೊಂಡ ಆನಿ ಚಂಡ ಕಡದ ಗಣಪತಿಗೆ ಹಚ್ಚದ.
ಹಚ್ಚದ. ಅದ್ರ ರುಂಡಿ ಅಲ್ಲಿ ಹೋಯ್ತು.
ಅದು ರುಂಡಿ ಅಲ್ಲಿ ಹೋಯ್ತು. ಅದು ಏನಾಗ್ಯದ?
ಏನಾಗ್ಯದ?
ಈಗ ಸದ್ಯ ಏನಾಗ್ಯದ ಈ ಜಾಗದಾಗ?
ಹೌದು.
ಅದು ಏನಾಗ್ಯದ? ಇರ್ಲಿ, ಗಣಪತಿ ಅಲ್ಲಿಂದ ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ಐದು ವೇದವ.
ಹೌದು.
ಒಂದು ವೇದ ಮುಚ್ಚದ.
ಮುಚ್ಚದ.
ನಾಲ್ಕು ವೇದ ಹೊರಗೆ ಬಿದ್ದಾವ.
ಹೌದು.
ಆರು ಶಾಸ್ತ್ರ ಯಾವ, 18 ಪುರಾಣ.
ಪುರಾಣ ಯಾವು?
ಮತ್ತೆ ವ್ಯಾಸ ಋಷಿ ಬರ್ದಲ್ಲಿ ಜಗನ ಸುತ್ತಿ ಸಾರ್ತದ.
ಹೌದೌದು.
ವ್ಯಾಸ ಋಷಿ ಕೈ ಯಾಕೆ ಹೋದವು? ಏನ್ರಿ, ಇವು ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದ ಯಾವ ಸ್ಥಾನದಾಗವ? ಅವು ಎಲ್ಲಿ ಉಳ್ದವ?
ಎಲ್ಲಿ ಉಳ್ದಾವ?
ನಿನ್ನ ಬಿಟ್ಟ ಮಗನ ಅದು ಮ್ಯಾಗ್ನಾಡಿ ಹೆಂಗಸರು ಮಾಡ್ತಿರ್ಬೇಕು. ನಿನ್ನ ತಲೆ ಕಾಲ್ ಕೊಟ್ಟ ಪಾತಾಳ ಕಳ್ದಿ.
ಹೌದೌದು.
ಹ? ಅದು ಮ್ಯಾಗ್ನಾಡಿ ಹೆಂಗಸರು ಮಾಡ್ತಬಾ. ಇದು ಮಂಗಳೂರು ಹುಲಿ ಅದ, ಮಂಗಳೂರದು ದುರ್ಯೋಧನ ತಮ್ಮಿದ್ದ. ಎಲ್ಲೆಲ್ಲಿ ಮಾಡ್ತಿರ್ಬೇಕ ಅದು ಆ ಕಡೆ ಮಾಡ್ತವಾ, ಈ ಕಡೆ ಮಹಾರಾಷ್ಟ್ರದಲ್ಲಿ ನಡೆಯಲಿಲ್ಲ ಬ್ಯಾಳಿ. ನಿನ್ನ ಕಾಲ್ ಮೇಟ ತುಳಿಯಟ್ ಹಿಮ್ಮತ್ತದ. ಏನ ಬಿಡಿ, ಆ ಕಡೆ ಯಾರು ಮಾತಾಡ್ತಿದ್ದಿ? ಮುಗ್ರಾಗ ಅಟ್ಟ ಒಂದಿ ಅರ್ಥ ತಿಳಿಯಾಗ ಮಂದಿ ಕತ್ತಿಯ ಕುಣಿಯದೆ ಮಾಡಾಕ್ತಿದಿ.
ಶುಕ್ರ ಲೋಕ ಹೋಗ್ಯದ ಅಂತ ಹೇಳ್ತಾರ ನೋಡ್ರಿ ರಂಡ.
ಏನಂತ್ರಿ?
ಶುಕ್ರ ಲೋಕಕ್ಕೆ.
ಹೌದು ಹೌದು, ಶುಕ್ರಲೋಕ ಹೋಗೋದು ಕರೆಕ್ಟ್ ಅದ್ರಿ, ಅದು ಹೇಳೋ ಸುಳ್ಳಲ್ಲ, ಕರೆಕ್ಟ್ ಅದದು. ಈ ಸನ್ಮುಖ ತಾಯಿ ಎಲ್ಲರೂ ಪಾರ್ವತಿ ಗಣಪತಿ ಮಗ ಹೇಳ್ತಾರೆ. ಸನ್ಮುಖ ತಾಯಿ ಬೇಕಲ್ರಿ.
ಹೌದಲ್ಲ, ತಾಯಿ ಇಲ್ದೆ ಹೆಂಗ್ ಹುಟ್ಟದವ?
ಹಾ, ಅವ್ ಹೇಳ್ತಿಲ್ಲ, ಬಾಳಿ ಹೋಗಿ ಪಾರ್ವತಿ ಕೂಡ್ಯಾನ.
ಹೌದು.
ಸನ್ಮುಖ ಎಷ್ಟು ದಿನ ಬಾಳಿ ಹೋಗಿ ಅವನಿಗೆ ಒಯ್ದು ಪಾರ್ವತಿಗೆ ಯಾರು ಒಪ್ಸ್ಯಾರ ಸನ್ಮುಖಗ, ಇವನೆಲ್ಲಿಲ್ಲ ಮಗ ಅಂತ ಹೇಳಿ.
ಹೇಳ್ತಾನೆ ಹೇಳ್ತಾನೆ ಹೇಳ್ರಿ, ಭಾಳ ಶಾಣೆ ಅದನ ಕನ್ನಡದವ.
ಆ?
ಇಬ್ರು ಅಪ್ಪ ಮಗ ಇಬ್ರು ಬಂದಾರ್ರಿ ಹಾಡ್ಲಕ್ಕ.
ನಮ್ಮ ಬಾಳಿಗೆ ಚಂದ್ರನು ತಮ್ಮನ ಬಂದ ಬಸವರಾಜ.
ಹೌದಲ್ಲ.
ನೋಡಲ್ಲ, ಯಾರೇನು ಹೇಳ್ತಾನ?
ಏನೇನ್ ಹೇಳ್ತಾರ ಕೇಳಲ್ಲ ನಡ್ರಿ ಮುಂದಿನ ಪಾಳಿಗೆ.
ಬರ್ಲಿ.
ಸಭಾ ಸಭೆ ಕರೆಗೆ ಶಿರಬಾಗಿ ಹೇಳುವೇನು, ದೈವ ದೇವರ ತಾಯಿ ತಂದೆ ಹೌದು. ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರ್ವೇಗ್ ಬಿದ್ದು ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು? ಮನೆಯಲ್ಲಿ ದೇವರಿದ್ದ ಮರ್ತ ಮರ್ವೇಗ್ ಬಿದ್ದು ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು? ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಯುಕ್ತ ಮಾನವನ ಕರ್ತವ್ಯ. ನೀತಿ ನೇಮ ಐತಿ ಸೌಮ್ಯ ಸದಾಚಾರ, ಮಾತಾಡಿದಂಗಾಲ ಇದು ಭವ್ಯ. ನೀತಿ ನೇಮ ಐತಿ ಸೌಮ್ಯ ಸದಾಚಾರ, ಮಾತಾಡಿದಂಗಾಲ ಇದು ಭವ್ಯ. ಸತಿಪತಿ ಕೂಡಿ ಸಂಸಾರ ಮಾಡಿ ಪಡೆಯಬೇಕು ಜನ್ಮದ ಫಾಯ್ದೆ. ಸದಾ ಭಾವದಲ್ಲಿ ದಿಗಂಬರಿಯರಬೇಕು, ಇರುವುದಿಲ್ಲ ಯುಗ ಬಹುಬಾಧ್ಯ. ನಾನು ಯಾರು ಎಲ್ಲಿಗೆ ಹೋಗದಿದನ್ನ ಅರಿಬೇಕು, ಅಹಂಕಾರ ಬೀಜ ಹುರಿಬೇಕು. ಅಹಂಕಾರ ಬೀಜ ಹುರಿಬೇಕು. ದಿವ್ಯ ಭಕ್ತಿದಿಂದಲೇ ತ್ರಿಕಾಲದಲ್ಲಿ ದುಡಿಬೇಕು. ನಾವು ಒಂದೇ ಮಾರ್ಗ ಹಿಡಿಬೇಕು. ನಾವು ಒಂದೇ ಮಾರ್ಗ ಹಿಡಿಬೇಕು. ನೀ ಹುಟ್ಟಿ ಬಂದ ಈ ಪಾಪದ ಕೃತಿ ಬೀಳಬೇಕು. ನುಡಿದಂತೆ ಸದಾ ನಡಿಬೇಕು. ನುಡಿದಂತೆ ಸದಾ ನಡಿಬೇಕು. ನಾನು ನೀನು ಎಂಬ ಮಾತ ಕಾಲೇನೈತಿ, ನಾನು ನೀನು ಎಂಬ ಮಾತ. ನಾನು ನೀನು ಎಂಬ ಮಾತ ಕಾಲೇನೈತಿ, ವಿಷಾಪದಲ್ಲಿ ಕಟ್ಟಿಕೊಳ್ಳಬಾರದು. ಮನೆಯಲ್ಲಿ ದೇವರಿದ್ದ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಎಂತದ್ ನಮಸ್ಕಾರ ರೀ ಮಾಸ್ತರ?
ಅವ್ ಎಂತ ನಮಸ್ಕಾರ ಅವ?
ಹೌದ್ರಿ.
ನಮಸ್ಕಾರ ನಮಸ್ಕಾರ ಫರಕ್ ಫರಕ್.
ಭಾಳ ಅವ್ರಿ. ಬಿಡು, ಅದು ಇರ್ಲಿ ಹೋಲಿ.
ಹಲೋ.
ಹೌದು.
ನವಘರವ.
ಹೌದಲ್ಲ.
ಒಂದೊಂದು ಭಕ್ತಿ.
ಒಂದೊಂದು ಭಕ್ತಿಗೆ ಮುಕ್ತಿಗೆ ಯಾರು ಹೊಂದ್ಯಾರ?
ಯಾರು ಹೊಂದ್ಯಾರ?
ಹೌದು.
ಮತ್ತ ನವ ಭಕ್ತಿದಾಗ ಭಕ್ತಿ ಯಾವ ಶ್ರೇಷ್ಠ ಭಕ್ತಿ?
ಯಾವಾದ ಶ್ರೇಷ್ಠ ಭಕ್ತಿ?
ಮತ್ತ ನವ ಘರ ಯಾವು?
ಹೌದು.
ನೋಡ ಅಣ್ಣ ಭಾಷಣೇನ ಲಕ್ಷ್ಮಣ.
ಹೌದೌದು.
ನೋಡಣ ಯಾನೇನು ಹೇಳ್ಕೊತ ಬರ್ತಾನೆ ಏನೇನಿಲ್ಲ.
ಹೌದಲ್ಲ.
ನೋಡಣ ಬರ್ರಿ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಸಣ್ಣ ದೊಡ್ಡವರ ತಿಳಿಯದೆ ಭವದಲ್ಲಿ ಬದಲಾಗಿ ಹೋದಲ ಬೇದರೆ ಹಾಳಾಗಿ ಹೋಗ್ತೀರಿ ಉಳಿಯಾದೆ. ಭವದಲ್ಲಿ ಬದಲಾಗಿ ಹೋದಲ ಬೇದರೆ ಹಾಳಾಗಿ ಹೋಗ್ತೀರಿ ಉಳಿಯಾದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುದಿಲ್ಲ. ಫಾಯ್ದೆ ಮಾಡಿ ಕೋರಿ ಮರ್ಯಾದೆ. ಏ ಬೆಂಕಿ ತಲೆ ಒಳಗೆ ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಬೆಂಕಿ ತಲೆ ಒಳಗೆ ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಬಹಳ ಜನ್ಮದ ಪುಣ್ಯ ಬೇಕೋ ಇದನ್ನ ತಿಳಿಯುವುದ. ಇದನ್ನೆಲ್ಲ ನಾವು ಅರಿಯುವುದ. ಪಂಜರದಲ್ಲಿ ಒಂದ ಜೀವ ಸಲುವಿದಂತ ಪಕ್ಷಿ. ಮಾಲಕ್ತಿ ಅಕ್ಕಿನ ಪಾಲಕ್ಷಿ. ಮಾಲಕ್ತಿ ಅಕ್ಕಿನ ಪಾಲಕ್ಷಿ. ನಾನು ನೀನು ಅಂಬ ಮಾತ ಕಾಲನೈತಿ, ನಾನು ನೀನು ಅಂಬ ಮಾತ ಕಾಲ.
ನಾನು ನೀನು ಎಂಬ ಮಾತ ಕಲೆನೈತಿ, ವಿಷಾಪದಲ್ಲಿ ಕಟ್ಟಿಕೊಳ್ಳಬಾರದು. ಮನೆಯಲ್ಲಿ ದೇವರಿದ್ದ ಬರ್ತಾ ಮದುವೆ ಹೊರಗ ಹುಡುಕಿದಲ್ಲಿ ಭಾರತ ಮಾತೆ ಮಕ್ಕಳು ಎಲ್ಲಾರು ಒಂದಾಗಿ ಇರಬೇಕು ಈ ಭಾವದೆ. ಒಂದೇ ಮಾತ್ರ ಎಂದು ಮಹಾತ್ಮ ಕೂಗಿದಾರ, ಸಾಧಾರಣ ಎದ್ದಿತಿಲ್ಲ ಅವರ ಬೋಧೆ. ಒಂದೇ ಮಾತ್ರ ಎಂದು ಮಹಾತ್ಮ ಕೂಗಿದಾರ, ಸಾಧಾರಣ ಇದ್ದಿತಿಲ್ಲ ಅವರ ಬೋಧೆ. ಶಾಂತಿ ಸರ್ವಹಿತ ಬುದ್ಧಿ ಗಾದಿ ಮಾತಾ, ರೀತಿ ನೀತಿಯು ಶುದ್ಧ ಹಾದಿ. ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ ತಿರುವಾದಿ. ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ ತಿರುವಾದಿ. ಹಾದಿ ಒಳಗ ಮೂರ್ ಹಾದಿಗಳ ಉಂಟು, ಶೋಧ ಮಾಡಿ ನೋಡ್ಕೊರಿ ಓದಿ. ಏ ಸದಾ ಭಾವದಲ್ಲಿ ದಿಗಂಬರ್ ಇರಬೇಕು, ಇರುವುದಿಲ್ಲ ಅವಂಗ ಬಹುಬಾದಿ. ಸದಾ ಭಾವದಲ್ಲಿ ದಿಗಂಬರ್ ಇರಬೇಕು, ಇರುವುದಿಲ್ಲ ಅವಂಗ ಬಹುಬಾದಿ. ಬಹಳ ಜನ್ಮದ ಪುಣ್ಯ ಬೇಕೋ ಇದನ್ನ ತಿಳಿಯುವುದಕ್ಕ, ಇದನ್ನೆಲ್ಲ ನಾವು ಅಳಿಯುವುದಕ್ಕ, ಇದನ್ನೆಲ್ಲ ನಾವು ಅಳಿಯುವುದಕ್ಕ. ತಿಳಿದಳದ ಉಳದ ಮನ ಮೈಲಿಗೆ ತೊಳೆದವ ಹೊಳೆಯಿದರ ಇಸಬೇಕು ಮುಖ್ಯ, ಹೊಳೆಯಿದರ ಇಸಬೇಕು ಮುಖ್ಯ. ಅಂದೇವಾಡಿ ಕವಿಗಳ ಆರಿಸಿ ನುಡಿದಂತವ ಅರ್ಥ ಮಾಡಿಕೊಂಡ್ರ ಬಲೆ ಸೌಖ್ಯ, ಅರ್ಥ ಮಾಡಿಕೊಂಡ್ರ ಬಲೆ ಸೌಖ್ಯ.
ನಾನು ನೀನು ಎಂಬ ಮಾತ ಕಾಲೆನೈತಿ, ನಾನು ನೀನು ಎಂಬ ಮಾತ ಕಾಲೆ.